ನಮಸ್ಕಾರ, Satvika Gnanam ಚಾನಲ್ಗೆ ಸ್ವಾಗತ. ಇಂದು ನಾವು ಮಹಾಲಕ್ಷ್ಮಿ ಅಷ್ಟಕಂ ಅನ್ನು ಪಠಿಸಿ ಲಕ್ಷ್ಮೀ ದೇವಿಯ ಕೃಪೆಗೆ ಪಾತ್ರರಾಗೋಣ. ಮಹಾಲಕ್ಷ್ಮಿ ಅಷ್ಟಕಂ ಲಕ್ಷ್ಮೀ ದೇವಿಯ 8 ಅವತಾರಗಳಲ್ಲಿ ಒಂದಾಗಿದೆ. ಶ್ರೀ ಮಹಾಲಕ್ಷ್ಮೀ ದೇವಿಯನ್ನು ಪೂಜಿಸುವ ಸ್ತೋತ್ರವಾಗಿದೆ. ಇದು ನಮಸ್ತೇತು ಮಹಾಮಾಯೆ ಎಂಬ ಪ್ರಾರಂಭದ ಪದ್ಯದೊಂದಿಗೆ ಜನಪ್ರಿಯವಾಗಿದೆ. Shri Mahalakshmi Ashtakam ಪದ್ಮಪುರಾಣದಲ್ಲಿ ಕಂಡುಬರುತ್ತದೆ ಮತ್ತು ಇದನ್ನು ಲಕ್ಷ್ಮೀ ದೇವಿಯನ್ನು ಸ್ತುತಿಸಿ ಇಂದ್ರನು ಪಠಿಸಿದನು. ಜೀವನದಲ್ಲಿ ಶಾಂತಿ, ಸಮೃದ್ಧಿ ಮತ್ತು ಅದೃಷ್ಟವನ್ನು ಪಡೆಯಲು ಭಕ್ತಿಯಿಂದ ಜಪಿಸಿ. ಭಗವಾನ್ ಇಂದ್ರನು ಮಹಾಲಕ್ಷ್ಮಿ ಅಷ್ಟಕಂ ಅನ್ನು ರಚಿಸಿದನು ಮತ್ತು ದೈವಿಕ ತಾಯಿಯನ್ನು ಆಹ್ವಾನಿಸಲು ಮತ್ತು ತನ್ನ ಆಸೆಗಳನ್ನು ಸಾಧಿಸಲು ಮಹಾಲಕ್ಷ್ಮಿಯ ಆಶೀರ್ವಾದವನ್ನು ಪಡೆಯುತ್ತಾನೆ. ಲಕ್ಷ್ಮಿ ಎಂಬ ಪದವು ಸಂಸ್ಕೃತದಲ್ಲಿ ಲಕ್ಷ್ಯ ಪದದಿಂದ ಬಂದಿದೆ. ಇದರ ಅರ್ಥ ಗುರಿ. ಲಕ್ಷ್ಮೀ ದೇವಿಗೆ ಭಕ್ತಿಯಿಂದ ಪ್ರಾರ್ಥನೆ ಸಲ್ಲಿಸುವುದು ನಿಮ್ಮ ಗುರಿಗಳನ್ನು ತಲುಪಲು ಸಹಾಯ ಮಾಡುತ್ತದೆ. ದೇವಿ ಮಹಾಲಕ್ಷ್ಮಿ ಎಂದರೆ ಅಷ್ಟಲಕ್ಷ್ಮಿ ಅಥವಾ 8 ರೀತಿಯ ಸಂಪತ್ತು ಎಂದರ್ಥ. ನಮಸ್ತೇಸ್ತು ಮಹಾಮಾಯೇ ಶ್ರೀಪೀಠೇ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೇ. ನಮಸ್ತೆ ಗರುಡಾರೂಢೆ ಕೋಲಾಸುರಭಯಂಕರಿ ಸರ್ವಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೇ. ಸರ್ವಜ್ಞೆ ಸರ್ವವರದೆ ಸರ್ವದುಷ್ಟಭಯಂಕರಿ ಸರ್ವದುಃಖಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೇ. ಸಿದ್ಧಿಬುದ್ಧಿಪ್ರದೇ ದೇವಿ ಭಕ್ತಿಮುಕ್ತಿಪ್ರದಾಯಿನಿ ಮಂತ್ರಮೂರ್ತೆ ಸದಾ ದೇವಿ ಮಹಾಲಕ್ಷ್ಮೀ ನಮೋಸ್ತುತೇ.
ಆದ್ಯಂತರಹಿತೆ ದೇವಿ ಆದ್ಯಶಕ್ತಿ ಮಹೇಶ್ವರಿ ಯೋಗಜ್ಞೆ ಯೋಗಸಂಭೂತೆ ಮಹಾಲಕ್ಷ್ಮೀ ನಮೋಸ್ತುತೇ. ಸ್ಥೂಲಸೂಕ್ಷ್ಮಮಹಾರೌದ್ರೇ ಮಹಾಶಕ್ತಿ ಮಹೋದರೇ ಮಹಾಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೇ. ಪದ್ಮಾಸನಸ್ಥಿತೆ ದೇವಿ ಪರಬ್ರಹ್ಮಸ್ವರೂಪಿಣಿ ಪರಮೇಶಿ ಜಗನ್ಮಾತಃ ಮಹಾಲಕ್ಷ್ಮೀ ನಮೋಸ್ತುತೇ. ಶ್ವೇತಾಂಬರಧರೆ ದೇವಿ ನಾನಾಲಂಕಾರಭೂಷಿತೆ ಜಗಸ್ಥಿತೆ ಜಗನ್ಮಾತಃ ಮಹಾಲಕ್ಷ್ಮೀ ನಮೋಸ್ತುತೇ. ಮಹಾಲಕ್ಷ್ಮಿ ಅಷ್ಟಕಂನ ಮಹತ್ವವನ್ನು ತಿಳಿಯೋಣ. ದೈವಿಕ ತಾಯಿಯ ಆಶೀರ್ವಾದವನ್ನು ಕೋರಲು ಮತ್ತು ಸಮೃದ್ಧಿ, ಶಾಂತಿಯುತ ಜೀವನವನ್ನು ಹೊಂದಲು ಭಕ್ತರು ಮಹಾಲಕ್ಷ್ಮಿ ಅಷ್ಟಕಂ ಅನ್ನು ಪಠಿಸುತ್ತಾರೆ. ಪಠಣವನ್ನು ಅತ್ಯಂತ ಮಂಗಳಕರವಾದ ಪ್ರಾರ್ಥನೆಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಮಂತ್ರವು ಮಂಗಳಕರ ಗುಣಗಳನ್ನು ಹೊರತರುತ್ತದೆ ಮತ್ತು ಪೋಷಿಸುತ್ತದೆ, ಆತ್ಮದ ಸಾಕ್ಷಾತ್ಕಾರಕ್ಕೆ ಕೊಂಡೊಯ್ಯುತ್ತದೆ. ಮಹಾಲಕ್ಷ್ಮಿ ಅಷ್ಟಕಂನ ಅರ್ಥವನ್ನು ತಿಳಿದುಕೊಳ್ಳೋಣ. ಮಹಾಭ್ರಮೆಯನ್ನು ಸೂಚಿಸುವ ಮತ್ತು ಎಲ್ಲ ದೇವತೆಗಳಿಂದ ಪೂಜಿಸಲ್ಪಡುವ ಮಹಾಲಕ್ಷ್ಮಿಗೆ ನನ್ನ ಪೂಜೆಯನ್ನು ಅರ್ಪಿಸುತ್ತೇನೆ. ಶ್ರೀಪೀಠದಲ್ಲಿ ನೆಲೆಸಿರುವ ಮತ್ತು ಕೈಯಲ್ಲಿ ಶಂಖ, ಚಕ್ರ, ಗದೆಗಳನ್ನು ಹೊಂದಿರುವ ಮಹಾಲಕ್ಷ್ಮಿಯನ್ನು ನಾನು ಪೂಜಿಸುತ್ತೇನೆ. ಗರುಡ ಪಕ್ಷಿಯನ್ನು ತನ್ನ ವಾಹನವಾಗಿ ಹೊಂದಿರುವ ಮತ್ತು ಕೋಲ ಎಂಬ ರಾಕ್ಷಸನನ್ನು ಸಂಹಾರ ಮಾಡಿದ ನಿನಗೆ ನಾನು ಪೂಜೆಯನ್ನು ಸಲ್ಲಿಸುತ್ತೇನೆ. ದುಃಖವನ್ನು ನಾಶ ಮಾಡುವ ಮಹಾಲಕ್ಷ್ಮಿಯನ್ನು ನಾನು ಪೂಜಿಸುತ್ತೇನೆ. ಎಲ್ಲವನ್ನೂ ತಿಳಿದವನು, ಎಲ್ಲ ವರಗಳನ್ನು ಕೊಡುವವನು, ಎಲ್ಲ ಅಪಾಯಕಾರಿ ಶತ್ರುಗಳನ್ನು ಹೋಗಲಾಡಿಸುವವನು ಆದವನಿಗೆ ನಾನು ಪೂಜೆ ಸಲ್ಲಿಸುತ್ತೇನೆ. ಸರ್ವ ಬಾಧೆಗಳನ್ನು ನಿವಾರಿಸುವ ಮಹಾಲಕ್ಷ್ಮಿಯನ್ನು ಪೂಜಿಸುತ್ತೇನೆ.
ಶ್ರೀ ಮಹಾಲಕ್ಷ್ಮಿಯು ಮಹಾನ್ ಶಕ್ತಿಗಳು, ಬಯಕೆಗಳು, ಉತ್ತಮ ಬುದ್ಧಿಶಕ್ತಿ, ಆನಂದ ಮತ್ತು ಮುಕ್ತಿಯನ್ನು ನೀಡುತ್ತದೆ. ಎಲ್ಲ ಮಂತ್ರಗಳ ಪ್ರತಿರೂಪವಾಗಿರುವ ಮತ್ತು ಸದಾ ಪ್ರಕಾಶಿಸುವ ಮತ್ತು ಪ್ರಕಾಶಮಾನವಾಗಿರುವ ಮಹಾಲಕ್ಷ್ಮಿಯನ್ನು ನಾನು ಪೂಜಿಸುತ್ತೇನೆ. ಆದಿ ಅಂತ್ಯವಿಲ್ಲದವಳು ಮಹಾಲಕ್ಷ್ಮಿ. ಮಹಾಲಕ್ಷ್ಮಿಯ ಮೂಲ ಶಕ್ತಿ ಮತ್ತು ಮಹೇಶ್ವರಿ ಯೋಗದಿಂದ ಸೃಷ್ಟಿಯಾದ ಯೋಗಶಕ್ತಿಯನ್ನು ಪೋಷಿಸುವ ಮಹಾಲಕ್ಷ್ಮಿಯನ್ನು ನಾನು ಪೂಜಿಸುತ್ತೇನೆ. ಮಹಾಲಕ್ಷ್ಮಿಯು ಜೀವನದ ಸ್ಥೂಲ ಮತ್ತು ಸೂಕ್ಷ್ಮ ಅಭಿವ್ಯಕ್ತಿಗಳನ್ನು ಪ್ರತಿನಿಧಿಸುತ್ತಾಳೆ. ಮಹಾಲಕ್ಷ್ಮಿಯು ಮಹಾನ್ ಶಕ್ತಿ. ಮಹಾಪಾಪಗಳನ್ನು ನಾಶ ಮಾಡುವ ಮಹಾಲಕ್ಷ್ಮಿಯನ್ನು ಪೂಜಿಸುತ್ತೇನೆ. ಕಮಲವನ್ನು ತನ್ನ ಆಸನವಾಗಿ ಹೊಂದಿರುವ ಶ್ರೀ ಮಹಾಲಕ್ಷ್ಮಿಯು ಅಂತಿಮ ಸತ್ಯವನ್ನು ಸಂಕೇತಿಸುತ್ತದೆ. ಪರಮೇಶ್ವರಿಯು ವಿಶ್ವಮಾತೆಯೂ ಆದ ಮಹಾಲಕ್ಷ್ಮಿಯನ್ನು ಪೂಜಿಸುತ್ತೇನೆ. ಶ್ವೇತವಸ್ತ್ರಗಳನ್ನು ಧರಿಸಿ ದೇವಿ ಮಹಾಲಕ್ಷ್ಮಿಯು ಸಂಪೂರ್ಣವಾಗಿ ಆಭರಣಗಳಿಂದ ಅಲಂಕರಿಸಲ್ಪಟ್ಟಿದ್ದಾಳೆ. ನಾನು ಸರ್ವವ್ಯಾಪಿಯಾದ ಮಾತೆ ಮಹಾಲಕ್ಷ್ಮಿಯನ್ನು ಪೂಜಿಸುತ್ತೇನೆ. ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನಲ್ನ ಎಲ್ಲ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಆಲ್ ಎನ್ನುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.